ಹಾಯ್, ಹಲೋ, ನಮಸ್ಕಾರ. Welcome or welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ಮೇಲೆ ಡೈಲಿ ವೀಡಿಯೋಸ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿಕೊಂಡು, ಮನಸ್ಸಲ್ಲಿ ಅಂದ್ಕೊಂಡು, ಒಳ್ಳೇದಾಗಲಿ ಅಪ್ಪ ಅಂತ ದೇವ್ರನ್ನ ಬೇಡ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಮೊದಲನೇದಾಗಿ ನಾನು ನನ್ನ ಡೈಲಿ ವ್ಲಾಗ್ಸ್ ಮಾಡೋಣ ಅಂತ ಅಂದ್ಕೊಂಡು ಹಿಂದಿನ ದಿನನೇ ಬೇಗ ಎದ್ದೊಳೋಣ, ಬೇಗ ಎದ್ದು ಸ್ವಲ್ಪ ವಾಕಿಂಗ್, ಎಕ್ಸಸೈಸ್ ಎಲ್ಲ ಮಾಡ್ಕೊಳ್ಳೋಣ, ಸ್ವಲ್ಪ ಹೆಲ್ತಿ ಲೈಫ್ ಸ್ಟೈಲ್ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಮಲ್ಕೊಂಡೆ ಫಿಕ್ಸ್ ಆಗಿ. ಬಟ್ ನನಗೆ ಬೆಳಗ್ಗೆ ಹೊತ್ತು ಎದ್ದೊಳಕ್ಕಾಗೋದೇ ಇಲ್ಲ. ಅದಕ್ಕೆ ಏನು ಪ್ರಾಬ್ಲಮ್ ಆಗ್ತಿದೆಯೋ ಗೊತ್ತಿಲ್ಲ. ಬಟ್ ಆದಷ್ಟು ಬೇಗ ಎದ್ದು ವಾಕಿಂಗ್ ಮಾಡಿ, ಎಕ್ಸಸೈಸ್ ಮಾಡಿ, ಹೆಲ್ತಿ ಲೈಫ್ ಸ್ಟೈಲ್ ಮತ್ತು ಡಯಟಿಂಗ್ ಎಲ್ಲ ಫಾಲೋ ಮಾಡಬೇಕು ಅಂತ ಇದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ. But now onwards daily vlog challenge ಇದ್ದೇ ಇರುತ್ತೆ. ಬನ್ನಿ, ವಿಡಿಯೋ ಕಂಟಿನ್ಯೂ
ಮಾಡೋಣ. ಏನಪ್ಪ ಅಂದರೆ, ಬೆಳಗ್ಗೆ ಇವತ್ತು ಗುರುವಾರ ಆಗಿದ್ದರಿಂದ ಬೇಗನೆ ಎದ್ದು, ಅಂದರೆ 7:30ಗೆ ಎದ್ದೆ. ಎದ್ದು ಟೀ ಎಲ್ಲ ಮಾಡಿಕೊಂಡು ಕುಡಿದು, ಎಲ್ಲರೂ ಕುಡ್ದಾದ್ಮೇಲೆ ಸ್ನಾನ ಮಾಡೋಕ್ಕೋಗಿ ಫ್ರೆಶ್ ಅಪ್ ಆಗೋಣ ಅಂತ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ಹೇರ್ ಡ್ರೈ ಮಾಡ್ಕೊತಾ ಇದ್ದೆ. ನಾನು ನನ್ನ ಹೇರ್ನ ಸ್ಮೂತ್ನಿಂಗ್ ಮಾಡಿಸ್ಕೊಂಡಿರೋದ್ರಿಂದ ರಫಾಗಿ ಹ್ಯಾಂಡ್ಲು ಮಾಡೋ ಹಾಗಿಲ್ಲ, ಕೂದಲೆಲ್ಲ ಕೊಡಗೋ ಥರ. ಸುಮ್ಮನೆ ಸಿಂಪಲ್ಲಾಗಿ ಈ ಥರ ಕ್ಲೀನ್ ಮಾಡ್ಕೋಬೇಕಾಗತ್ತಷ್ಟೇ, ಡ್ರೈ ಮಾಡ್ಕೋಬೇಕಾಗತ್ತಷ್ಟೇ ಕೂದಲನ್ನ. ಸಾರಿ, ನಾನೆಲ್ಲ ಹೇರ್ ಡ್ರೈಯರೆಲ್ಲ ಯೂಸ್ ಮಾಡೋದಿಲ್ಲ ಕೂದಲಿಗೆ. ನಾನು ಹೇರ್ ಸ್ಟ್ರೈಟ್ನಿಂಗ್ ಮಾಡಿ ಸ್ಮೂತ್ನಿಂಗ್ ಮಾಡಿಸಿದ್ಮೇಲೆ ಸ್ವಲ್ಪ ಚೇಂಜಸ್ ಆಗಿದೆ. ಕೂದಲೆಲ್ಲ ಹೇರ್ ಗ್ರೋ ಆಗಿರೋದೆಲ್ಲ ಅದು ಒಂಥರ ಆಕ್ವರ್ಡಾಗಿ ಸ್ವಲ್ಪ ಕಾಣಿಸುತ್ತೆ ಅಂತ ಅನಿಸ್ತಿದೆ. ನಾನೇನು ಜಾಸ್ತಿ ರೆಡಿನೂ ಆಗೋದಿಲ್ಲ ಫೇಸ್ಗೆ. ಜಸ್ಟ್ ಸ್ವಲ್ಪ ಮಾಯಿಶ್ಚರೈಸರ್ ಫಸ್ಟ್ ಅಪ್ಲೈ ಮಾಡ್ಕೋತೀನಿ. ನನ್ನ ಫೇಸು ತುಂಬ ಡ್ರೈ ಅನಿಸೋದ್ರಿಂದ ಮಾಯಿಶ್ಚರೈಸರ್ ಅಪ್ಲೈ ಮಾಡ್ಕೊತೀನಿ. ಮಾಯಿಶ್ಚರೈಸರ್ ಅಪ್ಲೈ ಮಾಡ್ಕೊಂಡು ಸ್ವಲ್ಪ ಫೇರ್ ಆ್ಯಂಡ್ ಲವ್ಲಿ ಒಂದೇ ಒಂದು ಡ್ರಾಪ್ ಅಂತ ಅನಿಸುತ್ತೆ, ಅದನ್ನು ಹಾಕ್ಕೊಂಡು ಎಲ್ಲ ಕಡೆ ಅಪ್ಲೈ ಮಾಡಿಕೊಂಡು ಜಸ್ಟು ಒಂದು ಬಿಂದಿ ಇಟ್ಕೋತೀನಿ, ಕುಂಕುಮ ಇಟ್ಕೋತೀನಿ, ಲಿಪ್ಸ್ಟಿಕ್ ಹಾಕ್ಕೋತೀನಿ, ಅಷ್ಟೇ ನನ್ನ ಮೇಕಪ್ಪು. ಎಲ್ಲರೂ ಗೆಟ್ ರೆಡಿ ವಿತ್ ಮೀ ಮಾಡ್ತಾರೆ, ಅದರಲ್ಲೆಲ್ಲ ಮೇಕಪ್ ಎಲ್ಲ ಹಾಕ್ಕೊತಾರೆ. ಮೇಕಪ್ ಅಂದರೆ ಜಸ್ಟ್ ಫೇಸ್ ಕೇರ್ ಮಾಡ್ಕೊತಾರೆ. ಬಟ್ ನನಗೆ ಬೇರೆ ಇನ್ನೇನು ಹಾಕ್ಕೋಬೇಕಂತ ಅನ್ಸೋದಿಲ್ಲ. ನಾನು ಕಾಲೇಜ್ ಡೇಸಲ್ಲೆಲ್ಲ ನಾನು ಐಲೈನರ್ ಎಲ್ಲ ಯೂಸ್ ಮಾಡ್ತಿದ್ದೆ ಕಣ್ಣಿಗೆ ಮೇಲೆ ಕೆಳಗೆಲ್ಲ. ಇವಾಗ ಏನಾದರೂ ಫಂಕ್ಷನ್ ಇದ್ದರೆ ಸ್ವಲ್ಪ ಮೇಲೆ ಹಾಕೋತೀನಿ ಅಷ್ಟೇ, ಕೆಳಗಡೆ ಹಾಕೋಬೇಕಂತ ಅನ್ಸೋದೇ ಇಲ್ಲ. ಬಟ್ ನನಗೆ ಪರ್ಫೆಕ್ಟಾಗಿ ಬರುತ್ತೆ ಮೇಲೆ ಕೆಳಗಡೆ ಎಲ್ಲ ಅಪ್ಲೈ ಮಾಡ್ಕೊಳ್ಳೋದಕ್ಕೆ. ಲಿಪ್ಸ್ಟಿಕ್ ಹಾಕೋತಾ ಇದ್ದೆ. ನನ್ನ ಮಗಳು ಅಮ್ಮ ನನಗೂ ಹಾಕು ನನಗೂ ಹಾಕು ಅಂತಿದ್ದಾಳೆ. ಎಷ್ಟು ಕ್ಯೂಟಾಗಿ ಕೇಳ್ತಿದ್ದಾಳೆ, ಇನ್ನೋಸೆನ್ಸ್. ಅವಳು ಇನ್ನೂ ಆದಮೇಲೆ ಹೇಗಿರುತ್ತಪ್ಪ ಅಂತ ಅನ್ಕೋತಾ ಇದ್ದೆ. ಬಟ್ ನಾನು ಅವಳಿಗೆಲ್ಲ ಹಾಕೋದಿಲ್ಲ, ನಾನು ಇದ್ರವರೆಗೂ ಹಾಕಿಲ್ಲ. ಎಳೆ ಮಗು ಅಲ್ವಾ, ಅದೇನಕ್ಕೆ ಬೇಕು ಅಂತ. ಸೊ ಅದಕ್ಕೆ ಅದೇನು ಮಾಡಿದೆ, ನಾನು ಕ್ಯಾಪು ಕ್ಲೋಸ್ ಮಾಡಿಬಿಟ್ಟು ಸರಿ ಹಾಕ್ತಾಯಿದ್ದೀನಮ್ಮ ಅಂತ ಹಾಕ್ದೆ. ಅವಳು ಹಾಕಿದಾರೇನೋ ಅಂತ ಅಂದ್ಬಿಟ್ಟು ಅವಳು ನಾನು ಹೇಗೆ ಮಾಡ್ಕೋತಾ ಇದ್ದೀನೋ ಅದೇ ಥರ ಮಾಡ್ತಾಯಿದ್ದಾಳೆ. ಎಷ್ಟು ಫಾಸ್ಟ್ ಇರ್ತಾರಲ್ಲ ಈಗಿನ ಕಾಲದಲ್ಲಿ ಮಕ್ಕಳು ಅಂತ ಅನಿಸುತ್ತೆ. ಒನ್ಸ್ ರೆಡಿ ಆದಮೇಲೆ ನಾನು ಕಿಚನಿಗೆ ಬಂದೆ. ಕಿಚನಿಗೆ ಬಂದುಬಿಟ್ಟು ಸ್ವಲ್ಪ ಧೃತಿಗೆ ಕಿಚಡಿ ಥರ ಮಾಡ್ಕೊಳ್ಳೋಣ ಬ್ರೇಕ್ಫಾಸ್ಟಿಗೆ ಅಂತ ಅಂದ್ಕೊಂಡೆ. ಬಟ್ ನನಗೆ ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು. ಸ್ವಲ್ಪ ನಾನು ಕಂಪ್ಯೂಟರ್ ಕ್ಲಾಸ್ಗೆ ಜಾಯ್ನ್ ಆಗಿದ್ದೆ, ಅದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ನನ್ನ ಹಸ್ಬೆಂಡು ಆನ್ the way ಹೋಗ್ಬೇಕಾದ್ರೆ ಡ್ರಾಪ್ ಮಾಡೋಗ್ತಾರೆ. ಅವರು ರೆಡಿ ಆಗೋಷ್ಟೊತ್ತಿಗೆ ನಾನು ರೆಡಿಯಾಗಿ ಧೃತಿಗೆ ಬ್ರೇಕ್ಫಾಸ್ಟ್ ಮಾಡಿಸ್ಬಿಡ್ಬೇಕು ನಾನು ಅಂತ ಅಂದ್ಬಿಟ್ಟು ಮಾಡೋಣ ಅಂತ ಹೋದೆ. ಬಟ್ ಟೈಮ್ ಆಗಿದೆ, ಬೇಡ ಸರಿನೇ ಮಾಡ್ಕೊಳ್ಳೋಣ, ರಾಗಿ ರೆಡಿಮೇಡ್ ಸರಿ ನಾನೇ ಮಾಡ್ಕೊಂಡಿದ್ನಲ್ಲ ಆ ಪೌಡರ್ ಸರಿ ಮಾಡಿಕೊಂಡು ತಿನ್ನಿಸ್ಬಿಟ್ಟು ಹೋಗೋಣ, ಬೇಗ ಆಗೋಗ್ಬಿಡುತ್ತೆ, 5 ನಿಮಿಷದಲ್ಲಿ ರೆಡಿ ಆಗೋಗುತ್ತೆ ಸರಿ ಅಂತ ಅಂದ್ಬಿಟ್ಟು ಸರಿ ತರಕಾರಿ ಎಲ್ಲ ತೊಗೊಂಡಿದ್ದನ್ನ ಮತ್ತೆ ವಾಪಸ್ ಇಟ್ಟು ಮಧ್ಯಾಹ್ನ ಬಂದು ಮಾಡ್ಕೊಳ್ಳೋಣ ಅವಳಿಗೆ, ಇವಾಗ ಬರೀ ಸರಿ ತಿನ್ಸೋಗೋಣ ಅಂತ ಮಾಡ್ತಾಯಿದ್ದೆ. ಅವಳಲ್ಲಿ ಚಪಾತಿ ಎಲ್ಲ ಚಪಾತಿ ಒತ್ತಿಟ್ಟಿದ್ದಿದ್ರೆ ಅದನ್ನೆಲ್ಲ ಹಾಳು ಮಾಡ್ತಾಯಿದ್ಲು, ಹಿಟ್ಟೆಲ್ಲ ಮೈಗೆಲ್ಲ ಮೆತ್ಕೊಂಡು. ನಾನು ಸರಿ ಏನೋ ಒಂದು ಮಾಡಲಿ, ಸೈಲೆಂಟಾಗಿ ಅವಳ ಪಾಡಿಗೆ ಅವಳು ಕೂತ್ಕೊಳ್ಳ ಅಂತ ಸುಮ್ಮನಾಗ್ತೀನಿ. ನನಗೆ ಈ ಥರ ಹರಡ್ಕೊಳ್ಳೋದೆಲ್ಲ ನನಗೆ ಆಗೋದೇ ಇಲ್ಲ. ಇವೇನೂ ಮಾಡೋಕ್ಕಾಗಲ್ಲ, ಮಕ್ಕಳು ಈ ಏಜಲ್ಲಿ ಬಂದಾಗ ಈ ಥರ ಮೆಸ್ಸಿ ಆಗೇ ಆಗುತ್ತೆ ಅಲ್ವಾ, ಅದನ್ನೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕಷ್ಟೆ. ಅವಳು ಸ್ವಲ್ಪ ಹೊತ್ತು ಹಂಗೆ ಕೂತ್ಕೊಂಡು ಸೈಲೆಂಟಾಗಿ ಆಟ ಆಡ್ತಾಯಿದ್ಲು. ನಾನು ಏನೇನು ಬೇಕು ನೋಡ್ತಾಯಿದ್ದೆ, ಬೇಡ ಸರಿ ಅಂತ ಅಂದ್ಬಿಟ್ಟು ಅದನ್ನು ಎತ್ತಿಟ್ಬಿಟ್ಟು ಸರಿ ಮಾಡೋಣ ಅಂತ ರೆಡಿ ಮಾಡ್ಕೋತಾಯಿದ್ದೆ. ಇವಾಗ ನಾನೇನಾದ್ರು ಕಿಚಡಿ ಮಾಡ್ಕೊಂಡು ಕುತ್ಕೋತೀನಿ ಅಂದರೆ ಅದು ಕಿಚಡಿ ಬೇಯೋದಕ್ಕೆ ಒಂದು ಮಿನಿಮಮ್ 10 ಮಿನಿಟ್ಸ್ ಆದರೂ ಆಗುತ್ತೆ. ನಾನು ಚಾಪಿಂಗ್ ಎಲ್ಲ ಮಾಡಿ ಹಾಕೋದಕ್ಕೆ ಅದಕ್ಕೆ ಒಂದು 10 ಮಿನಿಟ್ಸ್ ಆಗುತ್ತೆ, 20 ಮಿನಿಟ್ಸ್ ಆಗೋಗ್ಬಿಡುತ್ತೆ. ನನಗೆ ಇದ್ದಿದ್ದೇ ಕಾಲು ಗಂಟೆ ಟೈಮು. ಅದೇ ಅಲ್ಲಿ ಹೋದರೆ ಅವಳಿಗೆ ತಿನ್ಸೋಕೆ ಬೇರೆ ಒಂದು 10 ನಿಮಿಷನಾದರೂ ಬೇಕಲ್ವ, ಅದಕ್ಕೆ ಲೇಟ್ ಆಗುತ್ತೆ ಬೇಡ ಅಂದ್ಬಿಟ್ಟು ಮಾಡಿಕೊಂಡೆ. ಅವಳಿಗೆ ಡೈಲಿ ರೊಟೀನ್ ನಾನು ಏನಾದ್ರು ಬೇರೆ ಬೇರೆ ಮಾಡ್ತಾನೆ ಇರ್ತೀನಿ, ಅವಳಿಗೆ ಬೋರಿಂಗ್ ಅನ್ನೋ ಫುಡ್ ಕೊಡೋದಿಲ್ಲ. ಯೂಶ್ವಲಿ ನಾನು ನಮ್ಮ ಮನೇಲಿ ಏನು ಮಾಡ್ಕೋತೀವಿ ಬ್ರೇಕ್ಫಾಸ್ಟ್ ಅದನ್ನೇ ಅವಳಿಗೂ ಕೊಡ್ತೀನಿ. ಏನಾದರೂ ಚಪಾತಿ ಈ ಥರ ಮಾಡಿದಾಗ ಮಾತ್ರ ಅವಳಿಗೆ ಸಪ್ರೇಟಾಗಿ ಬೆಳಗ್ಗೆ ಹೊತ್ತು ಮಾಡ್ತೀನಿ. ಇಲ್ಲ ಉಪ್ಪಿಟ್ಟು, ಚಿತ್ರಾನ್ನ, ಪುಳಿಯೋಗರೆ ಮಾಡಿದ್ರೆ ಅದಕ್ಕೆ ಸ್ವಲ್ಪ ಮೊಸ್ರು ಹಾಕ್ಕೊಂಡು ಸ್ವಲ್ಪ ಗ್ರೇವಿ ಥರ ಮಾಡಿಸ್ಕೊಂಡು ಸಾಂಬಾರು, ಚಟ್ನಿ ಏನಾದ್ರು ಇದ್ದರೆ ಅದ್ರಲ್ಲಿ ತಿನ್ನಿಸ್ಕೊತೀನಿ, ತಿಂತಾಳೆ ಅವಳು ಎಂಜಾಯ್ ಮಾಡಿಕೊಂಡು. ಒಟ್ಟಿನಲ್ಲಿ ಅವಳಿಗೆ ಟೇಸ್ಟಿ ಫುಡ್ ಆಗಿರಬೇಕಷ್ಟೆ.
ಏನಮ್ಮ ಇದು ಅವತಾರ? ಹೋಗು ಅಂದ್ರೆ ಏನಿದೆಲ್ಲ ಪ್ಯಾಂಟ್ ಏನಿದು ಬಟ್ಟೆ?
ಹೋಗ್ ನೀನು. ಅವಳು ಮಾತಾಡೋದು.
ಇನ್ನೊಂದು ಸ್ವಲ್ಪ ನೀರಾಗಿ ಬೇಯಿಸ್ಬೇಕಿತ್ತು.
ನೀರು ಹಾಕು. ನಾವು ಹೇಳ್ದೆ ಆಗಲೇ ನೀರು ಹಾಕು ಅಂತ, ಬೇಡ ಒಂದು.
ನೀರು ಹಾಕಿದ್ರು ಅಷ್ಟು ಚೆನ್ನಾಗಲ್ಲ, ಆದರೆ ಹಿಂಗೆ ಬೇಯದೇ ಇದ್ರೂ ಚೆನ್ನಾಗಲ್ಲ, ನೀರು ಹಾಕ್ಬೇಕಾಗುತ್ತೆ.
ನೀರು ಹಾಕು.
ಧೃತಿ, ಏನಿದು ಧೃತಿ? ಅವತಾರ ಏನು ಧೃತಿ ಅದು? ಓಯ್, ಏನದು? ಪೂಜೆ ಮಾಡ್ಲಾ?
ವಿಡಿಯೋ ಮಾಡಕ್ಕಲ್ಲ, ಅವಳ ಹತ್ರ ಇದು ಮಾಡೋದು ವಿಡಿಯೋ ಮಾಡಲ್ಲ ನೀನು.
ನಿನಗೆ ಸರಿ ಮಾಡ್ತೀನಿ ನೋಡಿ. ಬಟ್ಟೆ ನೋಡಿ, ಬಟ್ಟೆ ನೋಡಿ, ಏನಿದು ಬಟ್ಟೆ? ಅವನ್ ಸ್ಟಿಕ್ಕರ್ ಎಲ್ಲ ಹಾಕೋ ಬಂದಿದ್ಯಾ ನಂಗೆ ಬೈಸಕ್ಕೆ? ಏನು ಬಂಗಾರ, ಬಾ ಬಂಗಾರ ಆಯ್ತು ನೋಡು. ಹೋಗ್ ಹೋಗ್ ಅಂತಾಳೆ. ಹೋಗ್, ಹೋಗ್.
ನಮಸ್ತೆ ಸಾರ್.
ಕೈ ಬಾಯಿಂದ ಕೈ ತೆಗಿಬೇಕು.
ನಮಸ್ತೆ ಸರ್ ಹೇಳ್ಬೇಕು.
ಹೇಳಿ, ನಮಸ್ತೆ ಸರ್ ಹೇಳಿ.
ಹೇಳಿ ಹೇಳಿ, ಸೀರಿಯಸ್ ಆಗಿ, ಸೀರಿಯಸ್ ಆಗಿ ಹೇಳಿ.
ಧೃತಿ ಅವರೇ, ಧೃತಿ ಅವರೇ ಹೇಳಿ.
ಸೀರಿಯಸ್ ಆದವರು.
ಧೃತಿ ಅವರೇ, ಧೃತಿ.
ಸೀರಿಯಸ್ ಆಗಿ ಏನಲ್ಲ.
ನಮಸ್ತೆ ಸರ್ ಹೇಳಿ, ಗುಡ್ ಮಾರ್ನಿಂಗ್ ಹೇಳಿ.
ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್, ಬನ್ನಿ ಸರ್.
ಮಾರ್ನಿಂಗ್, ಬನ್ನಿ ಸರ್ ಹೇಳಿ. ಗುಡ್ ಮಾರ್ನಿಂಗ್.
ಬನ್ನಿ ಸರ್.
ಅಪ್ಪನ ಹತ್ರ ಹೋಗ್ಬೇಕು. ಹ್ಞೂ, ನಮ್ಮ ಧೃತಿ ಈಗ ಸರಿ ರೆಡಿ ಆದ್ಮೇಲೆ ಏನು ನಾಟಕ ಆಡ್ತಾಳೆ ನೋಡಿ. ಸರಿ ರೆಡಿ ಆಗಿದೆ. ಧೃತಿ ಬಾ. ಫೋನ್ ಹೋಯ್ತು, ಫೋನ್ ಬೀಳ್ಸಿದ್ಲು ಅವ್ರ ಅಪ್ಪಂದು. ಬಾಯ್ ಮಾಡು.
ನಾನು ನನ್ನ ಮಗಳಿಗೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ನಾನು ಬ್ರೇಕ್ಫಾಸ್ಟ್ ಮಾಡಿಕೊಂಡು, ಸಾರಿ, ಗುರುವಾರ ಬ್ರೇಕ್ಫಾಸ್ಟ್ ಮಾಡಿಲ್ಲ, ಬೇರೆ ದಿನ ಎಲ್ಲ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಾನು ಹೊರಡ್ತೀನಿ. ನಾನು ಹೋಗ್ಬೇಕಾದ್ರೆ ನನ್ನ ಹಸ್ಬೆಂಡ್ ಆನ್ the way ನನ್ನ ಡ್ರಾಪ್ ಮಾಡಿಬಿಟ್ಟು ಹೋಗ್ತಾರೆ ಬೆಳಗ್ಗೆ ಹೊತ್ತು. ಇಲ್ಲಾಂದರೆ ನನಗೆ ಬೆಳಗ್ಗೆ ಹೊತ್ತು ಬಸ್ಸಲ್ಲೆಲ್ಲ ಹೋಗೋಕ್ಕಾಗೋದಿಲ್ಲ ಅಂತ ಅವ್ರು ಡ್ರಾಪ್ ಮಾಡಿಬಿಟ್ಟು ಹಾಗೆ ಅವ್ರ ಡ್ಯೂಟಿಗೆ ಅವ್ರು ಹೋಗ್ತಾರೆ. ಸೊ ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ ಕಂಪ್ಯೂಟರ್ ಕ್ಲಾಸ್ಗೆ ಹೋಗ್ತಾ ಇದ್ದೀನಿ.
ಜಿಂದಾಲಲ್ಲಿ ಕಂಪ್ಯೂಟರ್ ಕ್ಲಾಸ್ನ ಪ್ರೊವೈಡ್ ಮಾಡ್ತಾಯಿದ್ದಾರೆ ಲೇಡೀಸ್ಗೋಸ್ಕರನೇ. ಎಕ್ಸ್ಪೆಷಲಿ housewives ಯಾರಿದ್ದಾರೆ ಅವ್ರಿಗೆ, ಸ್ಟೂಡೆಂಟ್ ಎಲ್ಲರಿಗೂ free computer class, beautician course, tailoring, typing ಮತ್ತು fashion designing, beautician course, advance beautician course ಎಲ್ಲ ಪ್ರೊವೈಡ್ ಮಾಡ್ತಾಯಿದ್ದಾರೆ. ಸೊ ಇದು ಒಂದೊಳ್ಳೆ ಯೂಸ್ಫುಲ್ ಆಗಿದೆ. ತುಂಬ ಜನ ಲೇಡೀಸ್ ಎಲ್ಲ ಬಂದು ಅಲ್ಲಿ ಕಲ್ತ್ಕೊತಾರೆ, Students ಎಲ್ಲ ಬಂದು ಅಲ್ಲಿ ಕಲ್ತ್ಕೊತಾ ಇದ್ದಾರೆ. ನಾವು ಅಕ್ಟೋಬರಿಂದ ಡಿಸೆಂಬರು 3 ತಿಂಗಳು ಬ್ಯಾಚ್ ಜಾಯ್ನ್ ಆಗಿದ್ದೆ ನಾನು. ಇನ್ನು ನೆಕ್ಸ್ಟ್ ಯಾವ್ದಾದ್ರು ಜಾಯ್ನ್ ಆಗೋದಿದ್ರೆ ಅವ್ರಿಗೆ ಡಿಸೆಂಬರ್ 27ಇಂದ ಎನ್ರೋಲ್ಮೆಂಟ್ ಸ್ಟಾರ್ಟ್ ಆಗುತ್ತೆ, ಅವ್ರಿಗೆ ಎನ್ರೋಲ್ ಮಾಡ್ಕೋತಾರೆ ನೇಮ್ನ. ಸೊ ನಾನೆಲ್ಲ ಹೋಗಿ ಮುಗಿಸ್ಕೊಂಡು ಮನೆಗೆ ಬಂದಮೇಲೆ ಮಧ್ಯಾಹ್ನದವರೆಗೂ ಮಮ್ಮಿ ಡ್ಯಾಡಿ ನೋಡ್ಕೋತಾರೆ ಅವಳನ್ನ, ನನ್ನ ಮಗಳನ್ನ. ಬಂದ್ಬಿಟ್ಟು ನನ್ನ ಮಗಳಿಗೆ ಮಧ್ಯಾಹ್ನ ಊಟ ರೆಡಿ ಮಾಡೋಣ ಅಂತ ಬಂದಿದ ತಕ್ಷಣ ನಾನು ಅವಳಿಗೆ ಊಟಕ್ಕೆ ರೆಡಿ ಮಾಡಿರ್ತೀನಿ. ಅವಳು ಸ್ವಲ್ಪ ಬೆಳಗ್ಗೆ ಹೊತ್ತು ಮಲಗಿ ಎದ್ದಿರ್ತಾಳೆ, ನಾನು ಹೋಗೋ ಟೈಮ್ಗೆ ಎದ್ದೊಳ್ತಾಳೆ. ಅವಳು ಎದ್ಮೇಲೆ ಸ್ವಲ್ಪ ಹೊತ್ತು ಮುದ್ದೆಲ್ಲ ಮಾಡಿಬಿಟ್ಟು ಆಟ ಆಡಿಸ್ಬಿಟ್ಟು ಆಮೇಲೆ ಅವಳಿಗೆ ಊಟ ರೆಡಿ ಮಾಡ್ಕೋತೀನಿ. ಯೂಶ್ವಲಿ ನಾನು ಅವಳಿಗೆ ಮಧ್ಯಾಹ್ನ ಟೈಮು ಕಿಚಡಿ ಇಲ್ಲ ಪೊಂಗಲ್ಲು, ಉಪ್ಪಿಟ್ಟು ಈ ಥರ ಏನಾದ್ರು ಮಾಡ್ಕೋತೀನಿ ಡಿಫ್ರೆಂಟಾಗಿ. ಇವತ್ತು ತರಕಾರಿ ಎಲ್ಲ ಹಾಕಿ ಕಿಚಡಿ ಮಾಡೋಣ ಅಂತ ಬೀನ್ಸು, ಸ್ವಲ್ಪ ಆಲೂಗೆಡ್ಡೆ ಮತ್ತು ನೂಕೋಲು, ಕೋಸಿತ್ತು, ಅದನ್ನೆಲ್ಲ ಹಾಕ್ಕೊಂಡು ಮಾಡೋಣ ಅಂತ ಮಾಡ್ಕೋತಾ ಇದ್ದೆ ಪ್ರಿಪೇರ್ ಅವಳಿಗೆ. ಹಾಗೆ ವಿಡಿಯೋ ಶೂಟ್ ಮಾಡಿಕೊಂಡೆ. ಇದು ತುಂಬ ಟೇಸ್ಟಿಯಾಗಿರುತ್ತೆ ಅವಳಿಗೆ. ದಿನ ಒಂದೊಂದು ಥರ ಕಾಳು ಯೂಸ್ ಮಾಡ್ತೀನಿ. ಒಂದಿನ ಹೆಸ್ರು ಕಾಳು, ಹೆಸ್ರು ಬೇಳೆ ಈ ಥರ ಎಲ್ಲ ಹಾಕಿ ಕೊಡ್ತೀನಿ. ಸೊಪ್ಪು ಎಲ್ಲ ಹಾಕಿದಾಗ ಬೇಳೆ ಎಲ್ಲ ಬೇಕೇ ಬೇಕಾಗುತ್ತೆ. ಅದನ್ನೆಲ್ಲ ಹಾಕ್ಬಿಟ್ಟು ಅಕ್ಕಿ, ಬೇಳೆ ಮತ್ತು ಈರುಳ್ಳಿ, ಮಿಕ್ಸ್ಡ್ ವೆಜಿಟೇಬಲ್ಸು ಮತ್ತು ಸ್ವಲ್ಪ ಟೊಮೆಟೊ, ಒಂದೇ ಒಂದು ಹಸಿಮೆಣ್ಸಿಕಾಯಿ. ನನ್ನ ಮಗಳು ಖಾರ ತಿನ್ನೋದ್ರಿಂದ ನೀವು ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು, ಏನಾದರೂ ಅದ್ರ ಬದಲಾಗಿ ಮೆಣಸು ಆ್ಯಡ್ ಮಾಡ್ಕೋಬೋದು. ನಾನು ಯಾವಾಗಲೂ ಹಸಿಮೆಣ್ಸಿಕಾಯಿ ಹಾಕಲ್ಲ, ಸ್ವಲ್ಪ ಫ್ಲೇವರ್ಗಿರಲಿ ಅಂತ ಒಂದೊಂದು ಸಲ ಹಾಕ್ತೀನಿ ಅಷ್ಟೇ. ಬೇರೆ ಟೈಮೆಲ್ಲ ಮೆಣಸು ಕುಟ್ಟು ಹಾಕ್ತೀನಿ, ಇಲ್ಲಾಂದರೆ ಸ್ವಲ್ಪ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕ್ತೀನಿ. ಸ್ವಲ್ಪ ಉಪ್ಪು, ಅರಿಶಿನ ಎಲ್ಲ ಹಾಕ್ಬಿಟ್ಟು ಎಷ್ಟು ಬೇಕೋ ಅಷ್ಟು ನೋಡಿ ನೀರು ಹಾಕ್ಕೊಳ್ಳಿ. ನನ್ನ ಮಗಳು ಸ್ವಲ್ಪ ಮೆತ್ತಗಿರೋದ್ರೆ ಗುಳುಮ್ ಗುಳುಮ್ ಅಂತ ನುಂಗ್ಕೋತಾಳೆ, ಅವಳು ಅನ್ನ ಅಗಿಯೋದಿಲ್ಲ ಜಾಸ್ತಿ. ಅವಳು ನುಂಗ್ಕೊಳ್ಳೋದ್ರಿಂದ ಸ್ವಲ್ಪ ಮುದ್ದೆ ಥರ ಮಾಡ್ತೀನಿ. ಅದು ಒಂಥರ ಸಾಂಬಾರು ಗ್ರೇವಿ ಥರ ಟೈಪ್ ಆಗಬೇಕು, ಆ ಥರ ಮಾಡಿಕೊಂಡ್ರೆ ಅವಳು ಚೆನ್ನಾಗಿ ತಿಂತಾಳೆ. ಅದಕ್ಕೋಸ್ಕರ ಲಾಸ್ಟ್ ಒಂದು ಸಲ ನಾನು ಅವಳು ಫುಡ್ ಪ್ರಿಪೇರ್ ಮಾಡಿ ಅವಳಿಗೆ ತಿನ್ಸೋದೆಲ್ಲ ವೀಡಿಯೋ ಮಾಡಿಬಿಟ್ಟಿದ್ದೆ. ಅದು ಮೇ ಬಿ ಅವಳಿಗೆ ಏನಾಗಿತ್ತೋ ಗೊತ್ತಿಲ್ಲ, ಎಷ್ಟು ದಿನ ಊಟ ಬಿಟ್ಬಿಟ್ಲು ಅಂದರೆ ಕಂಟಿನ್ಯೂಸ್ ಆಗಿ ಊಟ ಬಿಟ್ಬಿಟ್ಲು. ಊಟ ಅಂದರೆ ಆಹಾ ಅಂತನೂ ಆ ಬಾಯು ತೆಗಿತಿರ್ಲಿಲ್ಲ ಅನ್ನ ಇಸ್ಕೊಳ್ಳೋಕ್ಕೆ, ಅದೇ ಆ ಥರ ಆಗೋಗ್ಬಿಟ್ಟಿತ್ತು. ಅದಕ್ಕೆ ನನಗೆ ಅವಳು ತಿನ್ಸೋದೆಲ್ಲ ವೀಡಿಯೋ ಮಾಡಲೇಬಾರ್ದಪ್ಪ ಅಂತ ಅನಿಸ್ಬಿಟ್ಟು ಅದನ್ನೆಲ್ಲ ಮಾಡ್ಕೋತಾ ಇಲ್ಲ. ಸರಿ, ಜಸ್ಟ್ ರೆಸಿಪಿ ತೋರಿಸಿದ್ದೀನಿ ಅಷ್ಟೇ. ಇದನ್ನೆಲ್ಲ ಆಗಿ ಸ್ವಲ್ಪ ಈ ಥರ ಆಗಿದೆ. ನೀರು ಸ್ವಲ್ಪ ಕಮ್ಮಿ ಆಯಿತು, ಪರವಾಗಿಲ್ಲ ಅಂದ್ಬಿಟ್ಟು ತಿನ್ಸೋಣ ಇದನ್ನೇ ಅಂತ ತಿನ್ನಿಸ್ತಾ ಇದ್ದೆ. ಇದು ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಅಂತ ಅನ್ನಿಸ್ತು ಅವಳಿಗೆ ತಿನ್ನಿಸ್ಬೇಕಾದ್ರೆ. ಅದಾದಮೇಲೆ ಅವಳಿಗೆ ತಿನ್ಸಾದ್ಮೇಲೆ ನಾನು ಮಧ್ಯಾಹ್ನ ಚಪಾತಿ ಬೀಟ್ರೋಟ್ ಪಲ್ಯ ಮಾಡ್ಕೊಂಡು ತಿಂದೆ. ನಾನು ಫಾಸ್ಟಿಂಗ್ ಇದ್ದಿದ್ದರಿಂದ ಚಪಾತಿ ಬೀಟ್ರೋಟ್ ಪಲ್ಯ.
ತಿಂದು ನಾನು ಫಾಸ್ಟ್ ಬ್ರೇಕ್ ಮಾಡಿದೆ. ನಾನೇನು ಅದಕ್ಕೆ ಫೈಬರ್ಸು ಇದನ್ನೆಲ್ಲ ಆ್ಯಡ್ ಮಾಡ್ಕೊಳ್ಳೋದಿಲ್ಲ, ನಾನು ಏನಿರುತ್ತೋ ಅದನ್ನೇ ಅಡ್ಜಸ್ಟ್ ಮಾಡ್ಕೊತೀನಿ. ಇವಾಗ ಸ್ಟಾರ್ಟ್ ಮಾಡ್ಕೋಬೇಕಾದಷ್ಟು ಫುಡ್ ಪ್ಲೇಟನ್ನು ಮೇಂಟೈನ್ ಮಾಡ್ಕೊಬೇಕು ಹೆಲ್ತಿ ಡಯಟ್ಗೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೋ ಗೊತ್ತಿಲ್ಲ. ನನ್ನ ಮಕ್ಕಳು ನಾನೇನಾದ್ರು ತಿಂತಾ ಕೂತ್ಕೊಂಡ್ರೆ ಅವಳು ಸ್ವಲ್ಪ ಟೇಸ್ಟ್ ಮಾಡೋದು ಈ ಥರ ಎಲ್ಲ ಮಾಡ್ತಾಳೆ. ಅವಳಿಗೆ ಖಾರ ಎಲ್ಲ ಇಷ್ಟ ಆಗುತ್ತೆ ಜಾಸ್ತಿ. ನಾನು ಅವಳ ಜೊತೆ ನಾವೇನಾದ್ರು ತಿಂತಾ ಕೂತ್ಕೊಂಡ್ರೆ ಅವಳಿಗೂ ಸ್ವಲ್ಪ ಆ ಪ್ಲೇಟಲ್ಲೇ ಬಿಡ್ತೀನಿ, ಅವಳು ಎಷ್ಟು ತಿಂತಾಳೋ ತಿನ್ನಲಿ ಅಂತ. ಸ್ವಲ್ಪ ಸ್ವಲ್ಪ ತಗೋತಾಳೆ, ಮೆಸ್ಸಿ ಎಲ್ಲ ಮಾಡ್ಕೊಳ್ಳೋದೇ ಇಲ್ಲ, ಎಷ್ಟಾಗುತ್ತೋ ಅಷ್ಟು ತಿನ್ಕೋತಾಳೆ. ಇಬ್ಬರು ತಿನ್ಕೊಂಡು ಮಲ್ಕೊಂಡು ಸ್ವಲ್ಪ ಹೊತ್ತೆಲ್ಲ ರೆಸ್ಟ್ ಆದಮೇಲೆ ಇದು ಸಂಜೆ ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡಿದ್ದೀನಿ. ಸಂಜೆ ಇನ್ನೇನು ಎಲ್ಲ ಬರೋ ಟೈಮು ಟೀ ಮಾಡೋಣ ಅಂತ ಟೀ ಇಟ್ಕೋತಾ ಇದ್ದೆ. ನಮ್ಮ ಡ್ಯಾಡಿಗೆ ಮತ್ತು ಧೃತಿಗೆ ಹಾಲು ಕಾಯಿಸೋಣ ಫಸ್ಟು ಅಂದ್ಬಿಟ್ಟು ಫಸ್ಟ್ ಹಾಲು ಕಾಯಿಸ್ಕೊತಾ ಇದ್ದೆ. ಅದಾದಮೇಲೆ ನನಗೆ ನಮ್ಮ ಮಮ್ಮಿಗೆ ಟೀ ಇಟ್ಕೊತಾ ಇದ್ದೆ. ನನ್ನ ಹಸ್ಬೆಂಡ್ ಸ್ವಲ್ಪ ಲೇಟಾಗಿ ಬರೋದ್ರಿಂದ ಅವ್ರು ಬಂದಮೇಲೆ ಸಪ್ರೇಟಾಗಿ ಟೀ ಮಾಡಿಕೊಡೋಣ ಅಂತ ಫಸ್ಟು ಮಮ್ಮಿಗೆ ಡ್ಯಾಡಿಗೆ ಧೃತಿಗೆ ಹಾಲು ಕಾಯಿಸ್ಕೊತಾ ಇದ್ದೆ. ಸೊ ನಮ್ಮನೇಲಿ ಕಾಫಿ ಲವರ್ಸ್ ಯಾರೂ ಇಲ್ಲ, ಓನ್ಲಿ ಟೀ ಲವರ್ಸ್. ಟೀ ಕುಡ್ದಿಲ್ಲ ಅಂದರೆ ನಮ್ಮ ಮೈಂಡ್ ರಿಫ್ರೆಶ್ ಅನ್ಸೋದೇ ಇಲ್ಲ. ಎಲ್ಲರಿಗೂ ಟೀನೇ ಬೇಕು, ಕಾಫಿ ಯಾರೂ ಪ್ರಿಫರ್ ಮಾಡೋದೇ ಇಲ್ಲ. ಎಲ್ಲೆಲ್ಲೋ ಒಂದೊಂದು ಸಲ ಕುಡಿತೀವಿ ಅಷ್ಟೇ. ಅದು ಇನ್ಸ್ಟೆಂಟ್ ಕಾಫಿ ಪೌಡರ್ ಇದ್ದರೆ ಮಾತ್ರ ಕುಡಿತೀವಿ, ಇಲ್ಲಾಂದರೆ ಅಂತ ಯಾರೂ ಕಾಫಿ ಲವರ್ಸ್ ಇಲ್ಲ. ಬರೀ ಟೀ ಕುಡ್ಕೊಂಡು. ನನ್ನ ಮಗಳು ಗ್ಲಾಸೆಲ್ಲ ಎತ್ತಾಕ್ತೀನಿ. ಅವಳು ಆಲ್ವೇಸ್ ನಾವೇನಾದ್ರು ಟೀ ಕುಡಿದ್ರೆ ಅವಳೇ ಇಸ್ಕೊಂಡೋಗಿ ಡಿಶ್ ವಾಷರ್ಗೆ ಹಾಕ್ತಾಳೆ. ಪಾತ್ರೆಗಳನ್ನ ಏನಾದ್ರು ತಿಂದಿದ್ರೆ ಪ್ಲೇಟ್ಗಳನ್ನ ತಗೊಂಡೋಗಿ ಅವಳೇ ಹಾಕ್ತಾಳೆ, ನಮಗೆ ಕೊಡೋದೇ ಇಲ್ಲ. ಅದನ್ನ ಹಠ ಮಾಡ್ಕೊಂಡೋಗಿ ಹಾಕ್ತಾಳೆ. 4 ದೊಡ್ಡ ತೊಗೊಂಡೋಗ್ಬಿಟ್ಟಿದ್ದಳು, ಅದನ್ನ ಹಾಕೋಕ್ಕೆ ಆಗ್ತಾಯಿರ್ಲಿಲ್ಲ, ಹಂಗೆ ನಿಂತ್ಕೊಂಡಿದ್ಲು. ಸರಿ ಅಂದ್ಬಿಟ್ಟು ನಾನು ಹೋದೆ, ಅಷ್ಟು ದೊಡ್ಡದಿತ್ತಲ್ಲ ಹಾಕೋಕ್ಕೆ ಎಟಕ್ಸಲ್ಲ ಅವಳಿಗೆ ಅಂದ್ಬಿಟ್ಟು ಹೋದ್ವಿ. ಆದರೂ ನೋಡಿ ಎಷ್ಟು ನೀಟಾಗಿ ಹಾಕ್ತಾಳೆ ಅಂದರೆ ಅವಳಿಗೊಂದು ಸ್ವಲ್ಪನೂ ಮೆಸ್ಸಿ ಆಗಂಗಿಲ್ಲ, ನೀಟಾಗಿ ಎತ್ತಿಟ್ಬಿಡ್ಬೇಕು ಆ ಜಾಗಕ್ಕೆ. ಟೋಟಲ್ ಹೇಳ್ಬೇಕಾದ್ರೆ ಅವಳು ನನ್ನ ಥರನೇ ಕ್ಲೀನ್ ಅಂತ ಹೇಳ್ಬೋದು. ಏನೂ ಜಾಸ್ತಿ ಮೆಸ್ ಮಾಡೋದಿಲ್ಲ, ಕ್ಲೀನು ಅಂದರೆ ಬಿದ್ದೋಗ್ಬಿಡುತ್ತೆ ಅನ್ನೋ ಥರ ಮೇಂಟೈನ್ ಮಾಡ್ತಾಳೆ. ಊಟ ತಿನ್ಬೇಕಾದ್ರೂ ಎರಡೇ ಮೂರೇ ಬೆರಳಲ್ಲಿ ತೊಗೊಂಡು ತಿಂತಾಳೆ, ಕೈಯೆಲ್ಲ ಮಾಡ್ಕೊಳ್ಳೋದಿಲ್ಲ, ಬಾಯೆಲ್ಲ ಮಾಡ್ಕೊಂಡು ಊಟ ಮಾಡಿಸ್ಬೇಕಾದ್ರೆ ಅವಳು ಬಾಯಿ ಸುತ್ತ ಆಗಲೇಬಾರ್ದು.
ಆ ಥರ ಅವಳು ಇದು ಮಾಡ್ತಾಳೆ. ಅದಾದಮೇಲೆ ಅವ್ರ ತಾತನ ಜೊತೆ ಡ್ಯಾನ್ಸ್ ಮಾಡ್ತಾಯಿದ್ಲು. ಇದು ಭೀಮಾ ಮೂವಿ ಸಾಂಗ್ ಇದೆಯಲ್ಲ, I love you ಕಣ ಸಾಂಗ್ ಹಾಕೊಂಬಿಡ್ತಾಳೆ. ನಮ್ಮಪ್ಪ ನಮ್ಮಪ್ಪ ನಮ್ಮಪ್ಪಂದು ನಮ್ಮಪ್ಪಂದು ಸಾಂಗ್ ಅಂತ ಇದು ಮಾಡ್ತಾಳೆ. ಒಂದು ಸಲ ಅವರಪ್ಪ ನಾನು ಅದಕ್ಕೆ ರೀಲ್ಸ್ ಮಾಡಿದ್ವಿ ಆ ಥರ ಆ ಸಾಂಗಿಗೆ. ಅದಕ್ಕೋಸ್ಕರ ಅವಳು ಯಾವುದೇ ನೋಡಿದ್ರು ಅಪ್ಪ ಅಮ್ಮ ಅಪ್ಪ ಅಮ್ಮ ಅಂತ ಹೇಳ್ತಾಳೆ. ಆ ಸಾಂಗಿಗೆ ಬಂದಿದ ತಕ್ಷಣವೇ ಟಿವಿಲಿ ಪ್ಲೇ ಆದರೂ ಅಷ್ಟೇ. ತಾತನ ಜೊತೆ
ಡ್ಯಾನ್ಸ್ ಮಾಡ್ತಾಯಿದ್ಲು. ನಾನು ಅವರಪ್ಪ ಬರಲಿ ಅಂತ ಕಾಯ್ತಾಯಿದ್ದೆ. ರೇಷನ್ ತರಬೇಕಿತ್ತು, ಅವರು ಬರೋದು ಒಂದು 8:30 ಆಯಿತು. ಅಲ್ಲಿವರೆಗೂ ವೆಯ್ಟ್ ಮಾಡಿ ಅವ್ರು ಬಂದಮೇಲೆ ರೇಷನ್ ತರೋಕ್ಕೆಲ್ಲ ಹೋಗೋಣ, ಮಂತ್ಲಿ ರೇಷನು ಅಂತ ಅಂದ್ಬಿಟ್ಟು ಕುತ್ಕೊಂಡಿದ್ದೆ. ನಮ್ಮ ಮಮ್ಮಿ ಅಡುಗೆಗೆ ಏನೋ ತಿಳಿ ಸಾಂಬಾರು ಮಾಡ್ತೀನಿ, ಮುದ್ದೆ ಮಾಡ್ತೀನಿ, ಅನ್ನ ಮಾಡ್ತೀನಿ ಅಂತ ಇತ್ತು. ಹಾಗೆ ನಮ್ಮ ಡ್ಯಾಡಿಗೆ ಹಾಗಲಕಾಯಿ ಪಲ್ಯ ಮಾಡಬೇಕಿತ್ತು. ನಾನು ಹಾಗಲಕಾಯಿ ಪಲ್ಯ ಎಲ್ಲ ತಿನ್ನೋದಿಲ್ಲ, ಅದಕ್ಕೆ ಹಾಗಲಕಾಯಿ ಸಾಂಬಾರು ತಿನ್ನೋದಿಲ್ಲ. ಡ್ಯಾಡಿಗೆ ಹಾಗಲಕಾಯಿ ಸಾಂಬಾರು ಪಲ್ಯ ಮುದ್ದೆ ರೆಡಿ ಮಾಡಿತ್ತು. ನಮಗೆ ನನ್ನ ಹಸ್ಬೆಂಡ್ಗೆ ಬೇರೆ ಸಾಂಬಾರು ಮಾಡಿದರು. ಹಾಗೆ ರೇಷನ್ ಎಲ್ಲ ತಂದಿದ್ವಲ್ಲ, ಅದನ್ನು ನಾನು ಫಿಲ್ ಮಾಡ್ಕೊತಾ ಇದ್ದೆ. ಮಮ್ಮಿ ಎಲ್ಲ ಊಟಕ್ಕೆಲ್ಲ ರೆಡಿ ಮಾಡ್ತಾಯಿತ್ತು. ಧೃತಿ ನನ್ನ ಮಗಳೂ ಅಲ್ಲೇ ಆಟ ಆಡಿಕೊಂಡು ಅವಳು ಕೆಲಸ ಮಾಡಬೇಕು. ಅವಳೇನಾದ್ರು ತಂದರೆ ಅದನ್ನು ಅವಳು ಫಿಲ್ ಮಾಡೋದು, ಆ ಜಾಗಕ್ಕೆ ಇಡೋದು, ಈ ಥರ ಮಾಡ್ತಾಳೆ. ಎಷ್ಟು ಹೆಲ್ಪ್ ಆಗುತ್ತೆ ಅಂದರೆ ಸದ್ಯಕ್ಕೆ ತೊಂದರೆ ಎಲ್ಲ ಕೊಡಲ್ಲ, ಅವಳ ಪಾಡಿಗೆ ಅವಳು ಆಟ ಆಡ್ಕೊಂಡಿರ್ತಾಳಲ್ಲ, ಅದೇ ಒಂದು ದೊಡ್ಡ ಯೂಸ್ ಆಗುತ್ತೆ ನನಗೆ ಅಂತ, ಅದೇ ದೊಡ್ಡ ಹೆಲ್ಪು ಅಂತ ಹೇಳ್ಬೋದು. ಸೊ ಇದಾಗಿತ್ತು ಗೈಸ್ ನನ್ನ ವೀಡಿಯೋ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. Thank you.